ಹಲೋ ಎಲ್ರಿಗೂ ನಮಸ್ಕಾರ. ಮಿನಿ ಕ್ವಾಲಿಫೈಯರನ್ನು ಸೋತಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ ತೆಲುಗು ಟೈಟಾನ್ಸ್ ವಿರುದ್ಧ. ತೆಲುಗು ಟೈಟಾನ್ಸ್ ವಿನ್ ಆಗ್ತಾರೆ ಮಿನಿ ಕ್ವಾಲಿಫೈಯರ್ ಪಂದ್ಯವನ್ನು. ಸೊ ಕೊನೆಯ ಹತ್ತು ನಿಮಿಷದಲ್ಲಿ ಮ್ಯಾಚನ್ನು ಕೈ ಚೆಲ್ಲಿದ್ದಾರೆ ಬುಲ್ಸ್ ಅಂತಲೇ ಹೇಳ್ಬೋದು. ಅಲ್ಲಿ ತನಕನೂ ನೆಕ್ ಟು ನೆಕ್ ಇತ್ತು, ಈಕ್ವಲ್ ಆಗೇನೆ ಇತ್ತು ಪಂದ್ಯ. ಇನ್ಫ್ಯಾಕ್ಟು ಒಂದು ಬಾರಿ ಬೆಂಗಳೂರು ಮೇಲುಗೈ ಕೂಡ ಸಾಧಿಸಿದ್ರು ಈ ಪಂದ್ಯದಲ್ಲಿ, ಅದನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಕೊನೆಯಲ್ಲಿ ತೆಲುಗು ಟೈಟಾನ್ಸ್ ಕಡೆ ಮ್ಯಾಚ್ ಹೋಗ್ಬಿಡ್ತು. ಲಾಸ್ಟ್ ಐದು ನಿಮಿಷದಲ್ಲಿ ಚೇಂಜ್ ಆಗ್ಬಿಡ್ತು, ಬೆಂಗಳೂರು ಒಂದು ಬಾರಿ ಆಲ್ಔಟ್ ಆಗಿ. ಸೊ ಇದರೊಂದಿಗೆ ತೆಲುಗು ಟೈಟಾನ್ಸ್ ಮುಂದೆ ಹೋಗ್ತಾರೆ ಟೂರ್ನಮೆಂಟ್ನಲ್ಲಿ. ಬೆಂಗಳೂರು ಬುಲ್ಸ್ ಏನು ಎಲಿಮಿನೇಟ್ ಆಗಿಲ್ಲ ಇನ್ಫ್ಯಾಕ್ಟು. ಸೊ ಬೆಂಗಳೂರು ಬುಲ್ಸ್ಗೆ ಪಟ್ನಾ ವಿರುದ್ಧ ನಾಳೆ ಎಲಿಮಿನೇಟರ್ ಪಂದ್ಯ ಇರುತ್ತೆ. ನಾಳೆ ಏನಾದರೂ ಸೋತ್ರೆ ಪಕ್ಕಾ ಎಲಿಮಿನೇಟ್ ಆಗ್ತಾರೆ ಬೆಂಗಳೂರು ಬುಲ್ಸು. ಸೊ ಆ ರೀತಿ ಆಗೋದು ಬೇಡ, ನಾಳೆ ಪಟ್ನಾ ವಿರುದ್ಧ ಪಂದ್ಯ ಇರುತ್ತೆ. ಸೊ ಸದ್ಯಕ್ಕೆ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಪಂದ್ಯದ ಮೊದಲ ಹಾಫ್ನಲ್ಲಿ ಜಾಸ್ತಿ ಏನಾಗೋದಿಲ್ಲ. ಅವರೊಂದು ಪಾಯಿಂಟ್ ತಗೊಂಡೋದ್ರೆ ನಾವೊಂದು ಪಾಯಿಂಟ್ ತಗೊಂಡು ಹೋಗ್ತಾ ಇದ್ವಿ. ಎರಡು ಪಾಯಿಂಟ್ ಜಾಸ್ತಿ ಏನೋ ಇತ್ತು ಅಷ್ಟೇ ತೆಲುಗು ಟೈಟಾನ್ಸ್ದು. ಇನ್ಫ್ಯಾಕ್ಟ್ ಮೊದಲ ಹತ್ತು ನಿಮಿಷದಲ್ಲಿ ಇಬ್ಬರು ತಂಡ ಕೂಡ ಸಮಬಲದ ಹೋರಾಟವನ್ನು ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಟ್ಯಾಕಲ್ನಲ್ಲಿ ಪಾಯಿಂಟ್ಸ್ ತರ್ತಾ ಇದ್ರು ಸತ್ಯಪ್ಪ ಮಟ್ಟಿ ಹಾಗೆಯೇ ದೀಪಕ್ ಅವರು. ಸೊ ಯೋಗೇಶ್ ಅವ್ರನ್ನ ಯಾಕೆ ಸ್ಟಾರ್ಟಿಂಗ್ನಲ್ಲೇ ತೆಗೆದ್ರು ಅಂತ ಗೊತ್ತಾಗಿಲ್ಲ, ಇಂಜುರಿ ಏನಾದ್ರು ಆಗಿದೆಯಾ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ನಿಮ್ಗೇನಾದರೂ ಗೊತ್ತಾದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಬ್ಲಂಡರ್ ಅಂತಲೇ ಹೇಳ್ಬೋದು, ಇಂಜುರಿ ಆಗದೇ ತೆಗೆದಿದ್ರೆ. ಯಾಕಂತ ಹೇಳಿದ್ರೆ ಇನ್ನೊಬ್ಬರು ರೈಟ್ ಕಾರ್ನರ್ ಬಂದವರು ಅಷ್ಟು ಚೆನ್ನಾಗಿ ಆಡಿಲ್ಲ ಇವಾಗ ಇವತ್ತಿನ ಪಂದ್ಯದಲ್ಲಿ. ಸೊ ಯೋಗೇಶ್ ಅವರ ಯೋಗೇಶ್ ಅವರ ಪ್ರೆಸೆನ್ಸು ಇರಬೇಕಿತ್ತು ಅಂತ ಅನಿಸ್ತು ಪಂದ್ಯದಲ್ಲಿ. ಸೊ ಮೋಸ್ಟ್ಲಿ ಇಂಜುರಿ ಇಂಜುರಿ ಏನೋ ಆಗಿರ್ಬೋದು, ಸುಮ್ಮನೆ ತೆಗೆದಿದ್ರೆ ಅದೊಂದು ಬ್ಲಂಡರ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೇನಾದರೂ ಗೊತ್ತಿದ್ರೆ ಇಂಜುರಿ ಆಗಿದೆ ಅಥವಾ ಹಾಗೇನೆ ತೆಗೆದಿರೋದು ಅಂತ. ಸೊ ಅದೊಂದು ಮಿಸ್ಟೇಕ್ ಆಯಿತು ಅಂತಲೇ ಹೇಳ್ಬೋದು. ಬೆಂಗಳೂರು ಬುಲ್ಸ್ಗೆ ಅವ್ರು ಇರ್ಬೋದಿತ್ತು ಇವತ್ತಿನ ಪಂದ್ಯಕ್ಕೆ, ಚೆನ್ನಾಗಿರ್ತಿತ್ತು. ಸೊ ಸೆಕೆಂಡ್ ಹಾಫ್, ಮೊದಲ ಹಾಫ್ನ ಕೊನೆಯ ಹತ್ತು ನಿಮಿಷದಲ್ಲಿ ಬೆಂಗಳೂರು ಬುಲ್ಸ್ ಕಮ್ ಬ್ಯಾಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆರು ಪಾಯಿಂಟ್ ಅವ್ರು ಗಳಿಸಿದ್ರೆ ಆರು ಪಾಯಿಂಟ್ ನಾವು ಗಳಿಸಿದ್ವಿ. ಸೊ ಈಕ್ವಲ್ ಆಯಿತು. ಸೊ ಮೊದಲ ಹಾಫನ್ನು ಎರಡು ಒಂದು ಆಲ್ಔಟ್ ಕೂಡ ಮಾಡ್ತಾರೆ ಬುಲ್ಸ್ ತಂಡ ಈ ಈ ಮ್ಯಾಚ್ನಲ್ಲಿ. ಸೊ ಮೊದಲ ಹಾಫ್ನಲ್ಲಿ ಎರಡು ಪಾಯಿಂಟ್ ಲೀಡ್ನೊಂದಿಗೆ ತೆಲುಗು ಟೈಟಾನ್ಸ್ ಮುಗಿಸ್ತಾರೆ. ಸೊ ಸೆಕೆಂಡ್ ಹಾಫ್ನ ಮೊದಲ ಹತ್ತು ನಿಮಿಷದಲ್ಲಿ ಬೆಂಗಳೂರು ಬುಲ್ಸಿಂದ ಬೃಹತ್ ಕಮ್ ಬ್ಯಾಕ್ ಆಗುತ್ತೆ. ಸೊ ಅಲಿ ರೇಜಾ ಮೊದಲ ಹಾಫ್ನಲ್ಲಿ ಅಷ್ಟೇನು ಪರ್ಫಾರ್ಮೆನ್ಸನ್ನು ಕೊಟ್ಟಿರಲಿಲ್ಲ, ತಣ್ಣಗಾಗಿದ್ದರು. ಸೊ ಅವರು ಸೆಕೆಂಡ್ ಹಾಫ್ನಲ್ಲಿ ಸಖತ್ತಾಗಿ ಆಡ್ತಾರೆ ಮೊದಲ ಹತ್ತು ನಿಮಿಷದಲ್ಲಿ. ಸೊ ಆಲ್ ಔಟ್ ಕೂಡ ಮಾಡ್ತಾರೆ. ಸೊ ಆಕಾಶ್ ಶಿಂಡೆ ಅವರ ಬಗ್ಗೆ ಹೇಳೋದನ್ನ ಮತ್ತೆ ಮೊದಲ ಹಾಫ್ನಲ್ಲಿ ಇನ್ಫ್ಯಾಕ್ಟ್ ಅವರೇನೆ ಚೆನ್ನಾಗಿ ಆಡಿದ್ದು ರೈಡಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ. ಸೊ ಯಾಕಂತ ಹೇಳಿದ್ರೆ ಅಲಿ ರೇಜಾ ಅವರು ಅಷ್ಟು ಚೆನ್ನಾಗಿ ಆಡ್ತಿರ್ಲಿಲ್ಲ ಮೊದಲ ಹಾಫ್ನಲ್ಲಿ. ಮೊದಲ ಹಾಫ್ನಲ್ಲಿ ಚೆನ್ನಾಗಿ ಆಡಿದ್ದು ಅಂದರೆ ಆಕಾಶ್ ಶಿಂಡೆ ಅಂತಲೇ ಹೇಳ್ಬೋದು. ಮೇನ್ ರೈಡರ್ಸ್ಗಳನ್ನೇ ಟಾರ್ಗೆಟ್ ಮಾಡಿ ಮುಟ್ತಾ ಬರ್ತಾ ಇದ್ರು ಇನ್ಫ್ಯಾಕ್ಟು. ಸೊ ಸಖತ್ತಾಗಿ ಕಂಡ್ರು ಆಕಾಶ್ ಶಿಂಡೆ ಅವರು ಇವತ್ತು. ಸೊ ಸೆಕೆಂಡ್ ಹಾಫ್ನಂತ ಬರೋದಾದರೆ ಮೊದಲ ಹತ್ತು ನಿಮಿಷದಲ್ಲೇ ಒಮ್ಮೆ ಆಲ್ ಔಟ್ ಮಾಡ್ತಾರೆ ತೆಲುಗು ಟೈಟನ್ಸ್ನ. ಇದರೊಂದಿಗೆ ಈಕ್ವಲೈಸರ್ ಆಗುತ್ತೆ ಪಂದ್ಯ. ಸೊ ಥ್ರಿಲ್ಲರ್ಗೆ ಹೋಗೋದು ಪಕ್ಕ ಅಂತ ಇದರೊಂದಿಗೆ ಸಾಬೀತಾಗಿತ್ತು. ಅಲ್ಲಿ ರೇಜಾ ಪಾಯಿಂಟ್ಸ್ಗಳನ್ನು ತರೋದಕ್ಕೆ ಸ್ಟಾರ್ಟ್ ಮಾಡಿದರು ಸೆಕೆಂಡ್ ಹಾಫ್ನಲ್ಲಿ, ಆಲ್ಔಟ್ ಕೂಡ ಮಾಡಿದರು ಅವರೇನೆ. ಸೊ ಡಿಫೆನ್ಸ್ ಕೂಡ ಚೆನ್ನಾಗಿ ವರ್ಕ್ ಆಗ್ತಾಯಿತ್ತು ಇನ್ಫ್ಯಾಕ್ಟು. ಸೊ ಮಿಸ್ಟೇಕ್ ಆಗಿದೆ ಕೊನೆಯ ಹಾಫ್ನಲ್ಲಿ. ನೆಕ್ ಟು ನೆಕ್ ಇತ್ತು ಪಂದ್ಯ, ಒಂದು ಸ್ವಲ್ಪ ಮಿಸ್ಟೇಕ್ ಆದರೂ ಕೂಡ ಪಂದ್ಯ ಹೋಗೋದು ಪಕ್ಕ ಆಗಿತ್ತು. ಸೊ ಅದೇ ರೀತಿ ಆಯಿತು. ಸೊ ತೆಲುಗು ಟೈಟನ್ಸ್ ಕಡೆ ಜಾಸ್ತಿ ಮಿಸ್ಟೇಕ್ ಬರಲಿಲ್ಲ, ನಮ್ಮ ಕಡೆನೇ ಬಂತು. ಸೊ ಇದರೊಂದಿಗೆ ಕೈ ಚೆಲ್ಲಿದ್ರು ಪಂದ್ಯನ ಅಂತಲೇ ಹೇಳ್ಬೋದು. ಕೊನೆಯ ಹತ್ತು ನಿಮಿಷದಲ್ಲಿ ವಿಜಯ್ ಮಾಲಿಕ್ ಮತ್ತು ಭಾರತ್ ಪಾಯಿಂಟ್ಸ್ಗಳನ್ನು ತಗೊಂಡು ಹೋದರು. So Bharat in fact super ten ಕೂಡ ಮಾಡಿಕೊಂಡ್ರು. ನಮ್ಮ ಕಡೆ ಅಲಿ ರೇಜಾ ಕೂಡ ಮಾಡಿದರು. ಸೆಕೆಂಡ್ ಹಾಫ್ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು ಅಲಿ ರೇಜಾ ಅವರು. ಸೊ ಅದು ಸಾಧ್ಯ ಆಗೋದಿಲ್ಲ ವಿನ್ ಆಗೋದಕ್ಕೆ, ಯಾಕಂತ ಹೇಳಿದ್ರೆ ಮಿಸ್ಟೇಕ್ಗಳು ಬಂತು. ಇನ್ನು ಕಾರ್ನರ್ ವಿಚಾರಕ್ಕೆ ಬರೋದಾದರೆ ಯೋಗೇಶ್ ಅವರ ಜಾಗಕ್ಕೆ ಬಂದಿದ್ದು ರಾಣೆ ಅವರು. ಸೊ ಅವರು ಸಖತ್ತಾಗಿ ಆಡಿಲ್ಲ ಸಾಹಿಲ್ ರಾಣೆ ಅವರು. ಸೊ ಯೋಗೇಶ್ ಇದ್ದಿದ್ದೇ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಇನ್ಫ್ಯಾಕ್ಟು ತುಂಬ ಮಿಸ್ಟೇಕ್ಗಳು ಬಂತು. ಸೊ ಸತ್ಯಪ್ಪ ಮಡ್ಡಿ ಸಖತ್ತಾಗಿ ಆಡಿದ್ರು ಇವತ್ತು ಇನ್ಫ್ಯಾಕ್ಟು. ಸೊ ಸಖತ್ತಾಗಿರೋ ಟ್ಯಾಕಲ್ಸ್ಗಳನ್ನು ಹಾಕಿದ್ರು. ಮಿಸ್ಟೇಕ್ ಆಯಿತು ಇನ್ಫ್ಯಾಕ್ಟು ಬುಲ್ಸ್ನಿಂದ. ಇಲ್ಲ ಅಂತ ಹೇಳಿದ್ರೆ ನೆಕ್ ಟು ನೆಕ್ ಇತ್ತು ಪಂದ್ಯ. ನಾನೆಲ್ಲೋ ಈಕ್ವಲ್ ಆಗಿ ಟೈ ಬ್ರೇಕರೇ ಆಗಿಬಿಡುತ್ತೇನೋ ಅಂದ್ಕೊಂಡಿದ್ದೆ. ಸೊ ಆ ಲೆವೆಲ್ಗಿತ್ತು ಫಸ್ಟು ಮೂವತ್ತು ನಿಮಿಷ. ಕೊನೆಯ ಹತ್ತು ಇನ್ಫ್ಯಾಕ್ಟ್ ಐದು ನಿಮಿಷದಲ್ಲಿ ಬೆಂಗಳೂರು ಬುಲ್ಸ್ ಮಿಸ್ಟೇಕ್ ಆಯಿತು. ಯಾಕಂದರೆ ಆಲ್ ಔಟ್ ಆದರು ಬೆಂಗಳೂರು ಬುಲ್ಸು. ಸೊ ಅಲ್ಲೇ ಚೇಂಜ್ ಆಯಿತು ಪಂದ್ಯ ಅಂತಲೇ ಹೇಳ್ಬೋದು. ಸೊ ಆ ಲೀಡನ್ನು ಉಳಿಸ್ಕೊಂಡ್ಬಿಟ್ರು. ಮೂರು ಪನ್ ಮೂರು ಲೀಡ್ ಇತ್ತು, ಅದನ್ನು ಉಳಿಸ್ಕೊಂಡು ಆಮೇಲೆ ಐದಕ್ಕೆ ಮಾಡಿ ಮ್ಯಾಚನ್ನು ವಿನ್ ಆಗ್ತಾರೆ. ಮೂವತ್ತೆರಡು ಮೂವತ್ತೇಳರಲ್ಲಿ ಮ್ಯಾಚ್ ಫಿನಿಶ್ ಆಗುತ್ತೆ. ಇದೇನು ಎಂಡ್ ಅಲ್ಲ, ಇನ್ನು ಒಂದು ಚಾನ್ಸ್ ಇದೆ ಬೆಂಗಳೂರು ಬುಲ್ಸಿಗೆ. ಟಾಪ್ ಫೋರ್ ಫಿನಿಶ್ ಮಾಡಿರೋದ್ರಿಂದ ಅಡ್ವಾಂಟೇಜ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅಡ್ವಾಂಟೇಜ್ ಇದ್ದೇ ಇದೆ. ನಾಳೆನೇ ಇದೆ ಪಂದ್ಯ ಬೆಂಗಳೂರು ಬುಲ್ಸ್ದು, ಎಲಿಮಿನೇಟರ್ ಆಗಿರುತ್ತೆ ಅದು. ಅಲ್ಲೇನಾದರೂ ಸೋತ್ರೆ ಪಕ್ಕ ಎಲಿಮಿನೇಟ್ ಆಗ್ತಾರೆ ಬುಲ್ಸು. ಸೊ ನಾಳೆ ಪಟ್ನಾ ವಿರುದ್ಧ ಬೆಂಗಳೂರು ಬುಲ್ಸ್ಗೆ ಮೊದಲ ಪಂದ್ಯ ಇದೆ, ನಾಳೆ ನಡೆಯುವ ಮೊದಲ ಪಂದ್ಯ. ಸೊ ಅದರಲ್ಲಿ ಗೆದ್ದರೆ ತೆಲುಗು ವಿರುದ್ಧನೇ ಮಾತಾಡಬೇಕು. ಸೊ ರಿವೆಂಜ್ ತೀರ್ಸ್ಕೊಳ್ಳೋದಕ್ಕೆ ಸರಿಯಾಗಿ ಅವಕಾಶ ಇದೆ. ನಾಳೆ ಏನಾದರೂ ಪಟ್ನಾ ವಿರುದ್ಧ ವಿನ್ ಆಗಿದ್ರೆ ತೆಲುಗು ಟೈಟನ್ಸ್ ವಿರುದ್ಧನೇ ಇನ್ನೊಂದು ಎಲಿಮಿನೇಟರ್ ಪಂದ್ಯ ಇರುತ್ತೆ. ಸೊ ಹಾಗಾಗಿ ಇನ್ನೊಂದು ಎಲಿಮಿನೇಟ್ರಲ್ಲಿ ಸಿಕ್ಕೊಂಡು ಮತ್ತೆ ತೆಲುಗುನೇ ಸೋಲಿಸ್ಬಹುದು ಬೆಂಗಳೂರು ಬುಲ್ಸ್ ತಂಡ. ಸೊ ಇಲ್ಲಿಗೇನೆ ಮುಗ್ದಿಲ್ಲ. ಸೊ ನೋಡೋಣ, ಹೋಪ್ ಫಾರ್ the best, ಅದೇ ರೀತಿ ಆಗಲಿ ಅಂತ. ಸೊ ಎಲಿಮಿನೇಟ್ರ್ ನಾಳೆ ಇದೆ. ಎಲಿಮಿನೇಟರ್ ಟೂದಲ್ಲಿ ಪಾಟ್ನಾ ಪೈರೇಟ್ಸ್ ವಿರುದ್ಧ ಬೆಂಗಳೂರು ಬುಲ್ಸ್ ಮ್ಯಾಚ್ ಇರುತ್ತೆ. ಸೊ ಹೋಪ್ಫುಲಿ ನಾಳೆ ವಿಕ್ಟ್ರಿ ಬರ್ಬೋದು. ಪಾಟ್ನಾ ಅಂತೂ ಸಖತ್ತಾಗಿರೋ ಫಾರ್ಮ್ನಲ್ಲಿದ್ದಾರೆ. ಏಳಕ್ಕೆ ಏಳೇನೋ ವಿನ್ ಆಯಿತು ಅನಿಸುತ್ತೆ ಇವಾಗ. ಆರನ್ ಆರು ಅಥವಾ ಏಳು ಪಂದ್ಯ ಈಗ ಕನ್ಸಿಕ್ಯೂಟಿವ್ ಆಗಿ ಅವರು ವಿನ್ ಆಗಿದ್ದಾರೆ. ಸೊ ಸಖತ್ ಕಮ್ ಬ್ಯಾಕ್ ಆಗಿದೆ ಅವ್ರದ್ದು ಈ ಸೀಸನ್ನಲ್ಲಿ. ಸೊ ಬೆಂಗಳೂರು ಬುಲ್ಸ್ ಕೂಡ ಚೆನ್ನಾಗಿಯೇ ಆಡಿದ್ದಾರೆ ಈ ಸೀಸನ್ನಲ್ಲಿ. ಇವತ್ತು ಸ್ವಲ್ಪ ಆಫ್ ಡೇ ಆಯಿತು ಅಂದರೆ ನಾಳೆನೂ ಕೂಡ ಅದೇ ರೀತಿ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸೊ ನಾಳೆ ಹೋಪ್ಫುಲಿ ನಮ್ಮ ದಿನ ಆಗ್ಬೋದು. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಏನು ಮಿಸ್ಟೇಕ್ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.